Cooking ಚಾನಲ್ಗೆ ಸ್ವಾಗತ. ಇವತ್ತು ಮೆಣಸಿನ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್. ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ. ನಾನು ಮೆಣಸಿನ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಬೇಳೆ ಬೇಯಿಸ್ಕೊಂಡಿದ್ದೀನಿ ಇವಾಗ ಒಂದು 100 ಗ್ರಾಮು ಬೇಯಿಸ್ಕೊಂಡು ಇದು ರುಬ್ಕೋಬೇಕು. ಇವಾಗ ನಾನು ಇದನ್ನು ಚೆನ್ನಾಗಿ ಬೇಯಿಸಿದ್ದೀನಿ. ಎಣ್ಣೆ ಒಂದು ಸ್ಪೂನು ತುಪ್ಪ ಹಾಕ್ಬಿಟ್ಟು ಅರಿಶಿನ ಹಾಕಿ ಬೇಯಿಸಿದ್ದೀನಿ ಫ್ರೆಂಡ್. ನೋಡಿ ಇವಾಗ ನಾನು ರುಬ್ಕೊತೀನಿ. ಜಾರ್ಗೆ ಹಾಕ್ಕೊಂಡಿದ್ದೀನಿ ನಾನು ಬೇಳೆ ಎಲ್ಲ. ಇದು ನೀರು ಸಪ್ರೇಟಾಗಿದೆ ನೋಡಿ. ಇದರಲ್ಲಿ ರುಬ್ಕೊಂಡು ಈ ನೀರಿಗೆ ಹಾಕಬೇಕು. ಇದು ರುಬ್ಕೊಂಡಿದ್ದೀನಿ ಬೇಳೆನ ಈ ನೀರಿಗೆ ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ನೋಡಿ ಈಗ ರುಬ್ಬಿರೋದೆಲ್ಲ ಇದಕ್ಕೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೆ ಆ ನೀರಿಗೆ. ಪುಡಿ ಹುರ್ಕೊತಿದ್ದೀನಿ, ಬಾಣಲಿ ಇಟ್ಟಿದ್ದೀನಿ. ಈಗ ಇದಕ್ಕೆ ಮೆಣಸಿನ ರಸ ಮಾಡ್ತಾಯಿರೋದಲ್ವ, 2 ಸ್ಪೂನು ಮೆಣಸು ಹಾಕ್ತಾಯಿದ್ದೀನಿ ಫ್ರೆಂಡ್. ಇದು ಹುರ್ಕೋಬೇಕು. ಈಗ 1/4 ಸ್ಪೂನು ಮೆಂತ್ಯ ಹಾಕ್ತಾಯಿದ್ದೀನಿ ಇದಕ್ಕೆ. 1 ಸ್ಪೂನು ಮೆಂತ್ಯ ಇದಾಕ್ತೀನಿ ನಾನು ಉದ್ದಿನಬೇಳೆ. ಅದಕ್ಕೆ ಹಾಕ್ಕೊಂಡು ಹುರ್ಕೊಳ್ಳಿ ನೀಟಾಗಿ. ಫ್ಲೇಮ್ ಕಮ್ಮಿ ಉರಿ ಮಾಡ್ಕೊಳ್ಳಿ, ಸಣ್ಣ ಉರಿಲೇ ಹುರ್ಕೊಳ್ಳಿ. ಈಗ ಇದಕ್ಕೆ ನಾನು 4 ಸ್ಪೂನು ಧನಿಯಾ ಹಾಕ್ಕೊತಾ ಇದ್ದೀನಿ. 4 ಸ್ಪೂನು ಹಾಕಿದ್ದೀನಿ. ಹುರ್ಕೊಳ್ಳಿ ನೀಟಾಗಿ ಕೆಂಪಾಳ. ಇದಕ್ಕೆ ಜೀರಿಗೆ ಒಂದು 2 ಸ್ಪೂನ್ ಜೀರಿಗೆ ಹಾಕ್ಕೊಳ್ಳಿ. 1 2 ಸ್ಪೂನ್ ಜೀರಿಗೆ. ಇದಕ್ಕೆ 1/4 ಸ್ಪೂನು ಸಾಸಿವೆ ಹಾಕ್ತಾಯಿದ್ದೀನಿ. ಹುರ್ಕೊಳ್ಳಿ ಇದನ್ನು. ನೋಡಿ ಇದಕ್ಕೆ ಕರಿಬೇವು ಹಾಕ್ತಾಯಿದ್ದೀನಿ ನಾನು. ಗಮ್ಮಂತ ಸ್ಮೆಲ್ ಬರುತ್ತೆ ಫ್ರೆಂಡ್. ಚೆನ್ನಾಗಿ ಕೆಂಪಾಳ ಹುರ್ಕೊಳ್ಳಿ. ನೋಡಿ ಇದು ಆಫ್ ಮಾಡ್ತೀನಿ ನಾನು ಇವಾಗ. ನೋಡಿ ಎಲ್ಲ ಆಗಿದೆ ಇದು. ಈಗ ತಣ್ಣಗಾದ್ಮೇಲೆ ಇದು ಪುಡಿ ಮಾಡ್ಕೊಳ್ಳೋಣ. ನೋಡಿ ಇವಾಗ ಹಿಂಗಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಈ ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಳ್ಳೋಣ ಇವಾಗ. ನೋಡಿ ತಣ್ಣಗಾಗಿದೆ ಇವಾಗ. ನಾನು ಇದು ಪುಡಿ ಮಾಡ್ಕೊತೀನಿ ಇವಾಗ ನಾನು. ನೋಡಿ ರುಬ್ಕೊಂಡಿದ್ದೀನಿ ಇವಾಗ. ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಈ ರೀತಿಯಾಗಿದೆ. ಈಗ ಒಗ್ಗರಣೆ ಮಾಡಿ ಬಾಣಲಿ ಇಟ್ಟಿದ್ದೀನಿ ನಾನು ಇವಾಗ. ಇದಕ್ಕೊಂದು 2 ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ ನಾನು.
ಈಗ ಜೀರಿಗೆ ಹಾಕ್ಕೊತಾ ಇದ್ದೀನಿ, ಅದಕ್ಕೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನೋಡಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಇವಾಗ. ನಾನು ಜಜ್ಜಿ ಹಾಕಿದ್ದೀನಿ. ನಾನು ಜಜ್ಜಿನೂ ಹಾಕ್ಕೋಬೋದು, ನೀವು ಪೇಸ್ಟು ಮಾಡ್ಕೋಬೋದು ಇದು ಬೆಳ್ಳುಳ್ಳಿನ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಟೊಮೊಟೊ ಹಾಕ್ತಾಯಿದ್ದೀನಿ. ಈಗ ಒಂದು 3 ಟೊಮೊಟೊ ತೊಗೊಂಡಿದ್ದೀನಿ ನಾನು. ಮಿಕ್ಸ್ ಮಾಡ್ಕೊಳ್ಳಿ. ಒಂದು 3 ಟೊಮೊಟೊ ತೊಗೊಂಡಿದ್ದೀನಿ ನಾನು. ಸ್ವಲ್ಪ ಕಲ್ಲುಪ್ಪು ಹಾಕ್ತಾಯಿದ್ದೀನಿ, ಕರಿಬೇವು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಅರಿಶಿನ ಪುಡಿ ಸ್ವಲ್ಪ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಇದೊಂದು ಸ್ವಲ್ಪ ಒಂದು 2 ಸೌಟು ಹಾಕ್ತಾಯಿದ್ದೀನಿ. ಇದು ಬೇಯಲಿ ಸ್ವಲ್ಪ. ಇದರಲ್ಲೇ ಟೊಮೊಟೊ ನಾವು ಬೇಯಿಸ್ಕೊಂಡಿದ್ರಲ್ಲ ಫ್ರೆಂಡ್, ನಾವು ಬೇಳೆನ ಈಗ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಇದು ಸ್ವಲ್ಪ ಒಂದು ಕುದಿ ಕುದಿಲಿ, ಆಮೇಲೆ ಪುಡಿ ಲಾಸ್ಟಲ್ಲಿ ಪುಡಿ ಹಾಕೋಣ. ಕುದೀತಾ ಇದೆ ಇದು. ಈಗ ಒಂದು 2 ಸ್ಪೂನು ಪೌಡ್ರ್ ಹಾಕ್ತಾಯಿದ್ದೀನಿ ನಾನು. ರುಬ್ಕೊಂಡಿದ್ವಲ್ಲ ಅದನ್ನು. ನಿಮ್ಮ ಖಾರ ಏನೋ ಬೇಕು ಅಂದರೆ ಒಂದು 2.5 ಸ್ಪೂನ್ ಹಾಕ್ಬೋದು. ನಿಮ್ಮ ಖಾರ ಕಮ್ಮಿ ಬೇಕು ಅಂದರೆ ಒಂದು 2 ಸ್ಪೂನ್ ಹಾಕ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ ಇದು. ಏನಾರ ಅಕಸ್ಮಾತು ಜ್ವರ ಗಿರ ಬಂದಾಗ, ಗಂಟ್ಲೇನು ಇದಾದಾಗ ತುಂಬ ಚೆನ್ನಾಗಿರುತ್ತೆ ಮೆಣಸಿನ ಸಾಂಬಾರು. ನೀವೊಂದ್ಸರಿ ಟ್ರೈ ಮಾಡಿ ನೋಡಿ. ಇದು ಈ ಲಾಸ್ಟಲ್ಲಿ ನಿಂಬೆಹುಳಿ ಹಾಕ್ತಾಯಿದ್ದೀನಿ. ನಾವು ಒಂದು ತೊಗೊಂಡಿದ್ದೀನಿ ನಿಂಬೆಹುಳಿ, ಈಗ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳಿ. ಈಗ ಒಂದು ಒಗ್ಗರಣೆ ಮಾಡೋಣ ಫ್ರೆಂಡ್. ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ಮೆಣಸಿನ ಸಾಂಬಾರು. ನೋಡಿ ಹೇಗಿದೆ ಅಂತ. ನಿಮಗೆ ಎಷ್ಟು ಬೇಕಷ್ಟು ಅಷ್ಟು ತಿಕ್ನೆಸ್ ಮಾಡ್ಕೋಬೋದು. ಇದೇನು ಜಾಸ್ತಿ ಕುದಿಯೋದೆ ಅಂತ ಏನಿಲ್ಲ ಫ್ರೆಂಡ್, ಎಲ್ಲರೂ ಹುರಿದು ನಾನು ಪುಡಿ ಮಾಡಿರೋದಲ್ವಾ, ಲಾಸ್ಟಲ್ಲಿ ಅದಕ್ಕೆ ಪುಡಿ ಹಾಕಿರೋದು ನಾನು. ಈಗ ಒಂದು ಕುದಿ ಕುದ್ದಾಯಿತು, ಲಾಸ್ಟಲ್ಲಿ ಹಾಕಿದ್ದೀನಿ ನಾನು ನಿಂಬೆಹಣ್ಣು, ನಿಂಬೆ ಹುಳಿ. ಈಗ ಒಗ್ಗರಣೆ ಮಾಡೋದಕ್ಕೆ ಹೀಗೆ ಪ್ಯಾನ್ ಇಟ್ಟಿದ್ದೀನಿ, ಎಣ್ಣೆ ಹಾಕ್ಕೊತಾ ಇದ್ದೀನಿ ಒಗ್ಗರಣೆಗೆ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ, ಒಂದು ಕಾಲು ಸ್ಪೂನು ಜೀರಿಗೆ ಹಾಕ್ತಾಯಿದ್ದೀನಿ. ನೋಡಿ, ಮೆಣಸು ಇದು ಒಣಮೆಣ್ಸಿನ್ಕಾಯಿನೂ ಕರಿಬೇವು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಹಿಂಗೆ ಹಾಕ್ತಾಯಿದ್ದೀನಿ ಒಂದು ಸ್ವಲ್ಪ. ನೋಡಿ, ಹಾಕ್ತೀವಿ ಒಗ್ಗರಣೆ. ನೋಡಿ, ಒಗ್ಗರಣೆ ಹಾಕಿದ್ದಾಯಿತು. ಈಗ ಸರ್ವ್ ಮಾಡೋಣ ಫ್ರೆಂಡ್. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಸರ್ವ್ ಮಾಡ್ತಾಯಿದ್ದೀನಿ. ಇದು ಎತ್ಬಿಡ್ತೀನಿ ಅಲ್ವಾ. ನೋಡಿ ಫ್ರೆಂಡ್, ಮೆಣಸಿನ ಸಾಂಬಾರು ರೆಡಿಯಾಗಿದೆ. ಅನ್ನದ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್. ನೀವು ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ನಾನು ವಿಡಿಯೋ ನೋಡಿರೋದಕ್ಕೆ ಎಲ್ಲರಿಗೂ ಧನ್ಯವಾದ ಫ್ರೆಂಡ್.